ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು Ford Figo ಗಾಡಿ ಕಳಿಸಿರೋದು?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಹಾಂ.
ಗಾಡಿ ಮಾಡಲ್ ಎಷ್ಟು?
Two thousand eleven.
Owner ಎಷ್ಟಾಗಿದ್ದಾರೆ ಗಾಡಿ?
Single owner.
Single owner ಇದು?
ಹಾಂ, ಸಿಂಗಲ್ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ yes sir, fresh F C, fresh insurance, ಹೊಸ ಬ್ಯಾಟ್ರಿ, ಹೊಸ ನಾಲ್ಕು ಹೊಸ ಟೈರ್.
ಹ್ಞೂ ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ತೊಂಬತ್ತೆರಡು ಸಾವಿರ ಓಡಿದೆ. ಟಾಪ್ ಎಂಡ್ ಮಾಡಲು.
ತೊಂಬತ್ತು ಟಾಪ್ ಎಂಡ್ ಇದು?
Air bag, A B S ಎಲ್ಲ ಇದೆ. Android system, upper market Android system ಎಲ್ಲ ಹಾಕ್ಸಿದ್ದೀವಿ. ಫ್ರಂಟ್ ರೆಕಾರ್ಡಿಂಗ್ ಕ್ಯಾಮ್ರಾ ಇದೆ, ಬ್ಯಾಕ್ ರೆಕಾರ್ಡಿಂಗ್ ಕ್ಯಾಮ್ರಾ ಇದೆ.
ಹ್ಞೂ ಹ್ಞೂ ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಎಲ್ಲ ಇದೆ. ಮೈಲೇಜು ಲಾಂಗು ಇಪ್ಪತ್ತಾರು ಇಪ್ಪತ್ತೇಳು ಬರುತ್ತೆ.
ಹ್ಞೂ
ಸಿಟಿಲೆಲ್ಲ ಇಪ್ಪತ್ತ್ಮೂರು ಇಪ್ಪತ್ನಾ ಇಪ್ಪತ್ತ್ಮೂರು ಗಂಟ ಬರುತ್ತೆ ಸಿಟಿ.
ಇಂಜಿನ್ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್ ಎಲ್ಲ?
ಇಂಜಿನ್ ಸೂಪರ್ ಕಂಡೀಷನ್. ಎಫ್ ಸಿಲಿ ಟ್ವೆನ್ ನೈಂಟಿ ಏಯ್ಟ್ ಪರ್ಸೆಂಟನ್ನು ಎಫ್ ಸಿಲಿ ಅಪ್ರೂವಲ್ ಕೊಟ್ಟಿದ್ದಾರೆ.
ಹ್ಞೂ
ಎಲ್ಲ ಪರ್ಸೆಂಟೇಜ್ ಚೆಕ್ ಮಾಡ್ತಾರೆ ಇನ್ಸೂರೆನ್ಸ್ ಎಫ್ ಸಿ ಮಾಡೋದು.
ಹ್ಞೂ ಹ್ಞೂ
ಎಫ್ ಸಿ ಇನ್ಸೂರೆನ್ಸ್ ಒಂದು ವಾರ ಆಗಿದೆ.
ಮಾಡಿಸಿ.
ಮಾಡಿ, ಹೌದು.
ಯಾವುದೋ ಡೆಂಟು ಕ್ರಾಚಸ್ಸು ಏನಿಲ್ಲಲ್ಲ?
ಯಾವುದೂ ಇಲ್ಲ.
ಏನಿಲ್ಲ, ನೀಟಾಗೈತೆ.
ಎಲ್ಲ ಆಕ್ಸಿಡೆಂಟ್, ನಾನ್ ಆಕ್ಸಿಡೆಂಟು, ಆಕ್ಸಿಡೆಂಟೇ ಆಗಿಲ್ಲ. ಎಲ್ಲದಕ್ಕೂ ಸೀಲ್ಡ್ ಇಂಜಿನ್ ಇದೆ.
ಹ್ಞೂ ಹ್ಞೂ
ಬಂದು ಚೆಕ್ ಮಾಡ್ಕೋಬೋದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಅದೇ ಎಕ್ಸ್ಟ್ರಾ ಫಿಟ್ಟಿಂಗ್ ಹೇಳಲ್ಲ ಸರ್, ಡೈಮಂಡ್ ಸೆಟ್ ಹಾಕ್ಸಿದ್ದೀವಿ, ಮುಂದೆ ಫ್ರಂಟ್ ರೆಕಾರ್ಡಿಂಗ್ ಕ್ಯಾಮ್ರಾ ಹಾಕ್ಸಿದ್ದೀವಿ.
ಹ್ಞೂ ಹ್ಞೂ ರಿವರ್ಸ್ ಕ್ಯಾಮ್ರಾ.
ಬ್ಯಾಕ್. ಹ್ಞೂ.
ಇವಾಗ ಎಲ್ಲಿದೆ ಗಾಡಿ ಲೊಕೇಶನ್ ಇದು?
ಅಲ್ಲ, ಇದು ಮೈಸೂರು ಸರ್ ಇದು.
ಮೈಸೂರು ಲೋಕಲ ಯಾವ ಏರಿಯಾದಲ್ಲಿ?
ಮೈಸೂರು ಸಿಟಿ ಒಳಗಡೆ.
ಸಿಟಿ ಒಳಗಡೆ. ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಎರಡೂವರೆ ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಇದೆ. ಬಟ್ ಸಿಂಗಲ್ ಓನರು, ಫಸ್ಟ್ ಇಲ್ಲ, ಸೂಪರ್ ಗಾಡಿ, ಶೋರೂಮ್ ಕಂಡೀಷನ್.
ಎರಡು ಹೆಚ್ಚು ಕಮ್ಮಿ ಆಗುತ್ತೆ. ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ?
ಹ್ಞೂ. ಅದೇ ನಿಮ್ಮ ಚಾನಲಿಂದ ಬಂದರೆ ಖಂಡಿತ ಫೈನಲ್ ಆಗಿ ಲಾಸ್ಟ್ ಡೆಡ್ ಫೈನಲ್ ಎರಡು ಮೂವತ್ತೈದು ಸರ್ ಲಾಸ್ಟ್.
ಹ್ಞೂ ಎರಡು ಮೂವತ್ತೈದು ಕೊಡ್ತೀರಾ ಫೈನಲ್?
ಹೌದು.
ನಮ್ಮ ಕಡೆಯಿಂದ ಬಂದರೆ?
ಕಂಪ್ನಿ ಏನು ಚಿಕ್ಕ ಎಲ್ಲ ಕಂಪ್ನಿ ಇಷ್ಟೇ ಇದೆ ನಮ್ಮ ಹತ್ರ.
ಕಂಪ್ನಿ ಎಷ್ಟು ಇದೆಯಾ?
ಎಲ್ಲ ಕ ಹೌದು, ಕಂಪ್ನಿ ಸರ್ವಿಸ್ ಆಗಿರೋದು.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹೌದು.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ, ಎಲ್ಲ. Okay okay okay.
Thank you.